ಹಾಯ್ ಹೆಲೋ ನಮಸ್ಕಾರ ಸ್ನೇಹಿತರೆ, welcome to Smita's YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಉತ್ತರ ಕರ್ನಾಟಕ ಸ್ಪೆಷಲ್ ತಾಳಿಪಟ್ಟು ರೆಸಿಪಿನ ತೋರಿಸ್ತಾ ಇದ್ದೀನಿ. ಹಾಗಿದ್ರೆ ಏನೇನೆಲ್ಲ ಬೇಕಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ಎರಡರಿಂದ ಮೂರು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ಹಾಗೆ ಈರುಳ್ಳಿ, ಟೊಮೆಟೊನ ಹೆಂಚಿಟ್ಕೊಂಡಿದ್ದೀನಿ. ಹಾಗೆ ಒಂದು ಲೋಟ ಆಗೋಷ್ಟು ಹಿಟ್ಟನ್ನು ಈ ರೀತಿ ತೆಗ್ದಿಟ್ಕೊಂಡಿದ್ದೀನಿ. ಅದಕ್ಕೆ ಉಪ್ಪನ್ನು ಹಾಕ್ಕೊಂಡೆ. ಈಗ ನೆಕ್ಸ್ಟ್ ನಾನಿಲ್ಲಿ ಕ್ಯಾರೆಟ್, ಉಳ್ಳಾಗಡ್ಡಿ ಹಾಗೆ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಹೆಂಚಿಟ್ಕೊಂಡಿದ್ದಲ್ವ, ಇದನ್ನೆಲ್ಲ ಹಾಕ್ಕೊಂಡು ಒಮ್ಮೆ ಕಲಸ್ಕೊಂಡ್ಬಿಡ್ತೀನಿ. ಹಾಕಿದ್ದಾಯ್ತಲ್ವ, ಈಗ ನೀಟಾಗಿ ನೀರನ್ನು ಹಚ್ಕೊಂಡು ನೋಡಿಕೊಂಡು ಮೆತ್ತಗಾಗಬೇಕಂತಂದರೆ ಸ್ವಲ್ಪ ಸ್ವಲ್ಪ ನೀರು ಹಚ್ಕೊಂಡು ಈ ಥರ ಮಾಡ್ಕೋಬೇಕಾಗತ್ತೆ. ಕಾಣಿಸ್ತದಲ್ವ, ನೀಟಾಗಿ ಒಂದು ಸಲ ಕಲಸಿಟ್ಬಿಡ್ತೀನಿ. ಈ ಥರ ನೀಟಾಗಿ ಕಲಸಿಟ್ಕೊಂಡು ನಂತರ ನಾನು ಇದಕ್ಕೆ ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೋತಾ ಇದ್ದೀನಿ. ಇನ್ನೊಮ್ಮೆ ನೀಟಾಗಿ ಇನ್ನೊಂದು ಸಲ ಕಲಸ್ಕೊಂಡು ಇಟ್ಕೊಂಡ್ಬಿಟ್ರೆ ಒಂದು ಹತ್ತು ನಿಮಿಷಗಳ ಕಾಲ ಹಾಗೆ ಇಟ್ಬಿಡ್ತೀನಿ. ನೆಕ್ಸ್ಟ್ ನಾನಿಲ್ಲಿ ತವಾನ ಕಾಯಕ್ಕೆ ಇಟ್ಬಿಟ್ಟಿದ್ದೀನಿ. ತವ ಕಾದಿದೆ. ನಂತರದಲ್ಲಿ ನಾನೀಗ ಎಣ್ಣೆನ ಹಾಕಿಬಿಟ್ಟು ಲೋ ಫ್ಲೇಮಲ್ಲಿಟ್ಟು ಈ ಕಡೆ ತಾಳಿಪಟ್ಟೆನ ಸ್ವಲ್ಪ ಕೈಯಲ್ಲೇ ಸ್ವಲ್ಪ ಇದನ್ನ ಲಟ್ಟಿಸ್ಕೊಂಡ್ಬಿಡ್ತೀನಿ. ಯಾವುದೇ ರೀತಿ ಲತ್ತೆ ಗುಣೆನೂ ತೊಗೊಳ್ಳಲ್ಲ, ಕೈಯಲ್ಲೇ ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಂಡ್ಬಿಡ್ತೀನಿ. ಸ್ವಲ್ಪ ಬ್ರೇಕ್ ಆಯಿತು ನೋಡಿ, ಇಲ್ಲಿ ಈ ಥರ ಕೈಯಲ್ಲಿ ಸರಿ ಮಾಡ್ಕೊಂಡು ತುಂಬ ಮೆತ್ತಗಾಗ್ಬಿಟ್ರೆ ಈ ಥರ ಬ್ರೇಕ್ ಆಗಿಬಿಡತ್ತೆ ನೋಡಿ. ಮತ್ತೆ ಬ್ರೇಕ್ ಆಯಿತು, ಒಂದು ನಿಮಿಷ. ಓಕೆ, ಈಗ ಲಟ್ಸಿದಾಗಿದೆ. ನಾನೊಂದು ಬಟರ್ ಪೇಪರಲ್ಲಿ ಲಟ್ಟಿಸ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಬಾಳೆಯಲ್ಲಿ ಕೂಡ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಬಟರ್ ಪೇಪರ್ನ ಯೂಸ್ ಮಾಡಿದ್ದೀನಿ. ಬಾಳೆ ಎಲೆ ಇಲ್ಲ ಅಂತಂದರೆ ಬಟರ್ ಪೇಪರ್ನ ಕೂಡ ಯೂಸ್ ಮಾಡ್ಕೋಬೋದು. ನೋಡಿ, ಇಲ್ಲಿ ಹಾಕಿದ್ದಾಗಿದೆ. ನೆಕ್ಸ್ಟ್ ನಾನು ಬೇಯಿಸ್ಕೊಂಡಿದ್ದೀನಿ. ಬೇಯಿಸ್ಕೊಂಡ ನಂತರ ಅದಕ್ಕೆ ಶೇಂಗಾ ಹಾಗೆ ಕೊಬ್ಬರಿ ಚಟ್ನಿನ ಮಾಡ್ಕೊಂಡಿದ್ದೆ. Thanks to all.